ನಮಸ್ಕಾರ ವೀಕ್ಷಕರೇ, welcome back to my channel VM Fusion World. So ನಾನಿವತ್ತಿಲ್ಲಿ different type of ಸ್ವ್ಯಾಡಲ್ಸ್ ನಾನು ನನ್ನ ಮಗಳಿಗೆ ತೊಗೊಂಡಿರೋದನ್ನು ತೋರಿಸ್ತಿದ್ದೀನಿ. This is ಒಂದು ಸಿಂಪಲ್ ಆಗಿರೋದು. So you can look at here, it's very very simple. So when she was around 1 or 2 months ಆಗ ನಾನು ತೊಗೊಂಡಿದ್ದು ಸ್ವ್ಯಾಡಲ್. ಸೊ ಎಲ್ಲಿಗಾದ್ರು ಹೋಗಬೇಕಂದ್ರೆ, ಇಲ್ಲಾಂದರೆ ಮನೇಲೂ ಅಷ್ಟೇ, ಇದನ್ನು ಈ ಥರ ಹಾಕ್ಬಿಟ್ಟು ಸ್ವ್ಯಾಡಲ್ ಮಾಡ್ಕೋಬೋದು. So nice head cap ಥರ ಇದೆ. So very nice colour. So ಈ ಥರದ್ದು ಇನ್ನೊಂದು ತೊಗೊಂಡಿದ್ದೀನಿ, pink colour one, one blue and one pink. ನಾನೆಲ್ಲ ಪರ್ಚೇಸ್ ಲಿಂಕ್ನ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ನೋಡ್ಕೋಬೋದು. It's good for 1 or 2 months ಬೇಬಿಗೆ ಚೆನ್ನಾಗಿರುತ್ತೆ, ಅದಕ್ಕಿಂತ ಮೇಲೆ ಆಗಲ್ಲ. ಫಸ್ಟ್ 2 ಮಂತ್ಸ್. ಅದೊಂದು ಸಿಂಪಲ್ ಸ್ವ್ಯಾಡಲ್ ತೋರಿಸಿದೆ. ಈಗ ಇನ್ನೊಂದು ತೋರಿಸ್ತಿದ್ದೀನಿ. ಇದು ನನಗೆ ಗಿಫ್ಟಾಗಿ ಬಂದಿರೋದು ಬೇಬಿ ಹಗ್ಗಿಂದ. ತುಂಬ ದೊಡ್ಡದಾಗಿದೆ. So you can see the name Baby Hug. Same ಇದು ವಿಂಟರ್ ಸೀಸನ್ಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಥಿಕ್ಕಾಗಿದೆ and very soft as well. So and there is ಈ ಥರ, what you say, you can ಈ ಥರ ಲಾಕ್ ಮಾಡ್ಬೋದು ಈ ಥರ. So this is how it is swaddle. ಚೆನ್ನಾಗಿದೆ ಅಲ್ಲ? ಸೊ ಇದು ಬಿಟ್ಟು ಬೇರೆದು ಇನ್ನೂ ಒಂದು ಎರಡು ಥರದ್ದು ತೊಗೊಂಡಿದ್ದೀನಿ, ಇನ್ನೂ ಒಂದು ಮೂರು ಥರದ್ದು ಏನೋ ಇದೆ, ತುಂಬಾ ತೊಗೊಂಡ್ಬಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಫ್ಯಾನ್ಸಿ ಆಗಿದೆ, pink colour. So pink and white colour you can see. So ಇನ್ನೊಂದು ಥರದ್ದು ಇದು ಈ ಥರ ಇದೆ, ಇದು ಬಾತ್ ರೋಬ್ ಥರ ಇದೆ. You can see here, see, it's Milo ಬ್ರ್ಯಾಂಡ್ದು Bath robe.
ಇದು ಲೆಗ್ಸ್ ಈ ಥರ ಬರುತ್ತೆ. So you can see, it's a very cute design, cat design ಅಂತ ಹೇಳ್ಬೋದು. The same kind green color is one pink and one green color. So ಇದು ಈ ಥರ. ಸೊ ಈಗೀಗ ಅಂತೂ ತುಂಬಾ ಬಂದ್ಬಿಟ್ಟಿದೆ ಮಕ್ಕಳಿಗೆ. So you can see, ಚೆನ್ನಾಗಿದೆ ಅಲ್ಲ? ಸೊ ಇಷ್ಟೇ ಇರೋದು ಸ್ವ್ಯಾಡಲ್ಸ್ ಫಾರ್ ನ್ಯೂ ಬಾರ್ನ್ಸ್.